Welcome back to my channel Prayatnada Haadi. ನೋಡ್ರಿ, ಇವತ್ತು ಮುಂಜಾನೆ ಎದ್ದು ಮಗ ಪಗ ತೊಗೊಳಾರ್ದೆ ಹಾಸ್ಟ್ಲ್ ಒಂದು ರೌಂಡ್ ನಿಮ್ಗೆ ತೋರಿಸಿ, ಸರಿ ಬಿಡು ಆಯ್ತು ಇನ್ನೇನಂತ ಮುಖ ಕಾಲಿಲ್ಲ ಏನಿಲ್ಲ, ಬಡ ಬಡ ಚಹಾ ಕುಡಿಗೆ ಹೋಗ್ಬಿಟ್ಟು ಡೈರೆಕ್ಟ. ಚಹಾ ಕುಡ್ದು ರೆಡಿಯಾಗಿ ಬನ್ನಿ.
ಏನು ಎಲ್ಲಿ ಹೊಂಟಿವಿ ಏನಾರ ಸ್ವಲ್ಪ ಮಾಹಿತಿ ನಮ್ಮ
ಚಿಕ್ಕನಾಯಕನಹಳ್ಳಿಗೆ.
ಚಿಕ್ಕನಾಯಕನಹಳ್ಳಿಗೆ ಎದಕ್ಕೆ?
ಅಲ್ಲಿ ಯಾವುದೋ ವಿಶೇಷ ಸ್ಕೂಲ್ ಇದೆ ಅಂತೆ, ಅಲ್ಲಿ ಹೋಗಿ ಭೇಟಿ ಆಗಿ ಬರೋಣ.
ಚಿಕ್ಕನಾಯಕನಹಳ್ಳಿ KB crossing ಅಂದಿರಲ್ಲ ಮತ್ತೆ.
ಅದ್ರ ಮಧ್ಯೆ ಚಿಕ್ಕನಾಯಕನಹಳ್ಳಿ KB cross ಮಧ್ಯೆ.
ಎರಡು ನಡುವೆ ಐತೆ.
ಹಾಂ ಹಾಂ, ನೋಡಿ.
ಅಂದ್ರೆ ಯಾಕೆ ಬರ್ತಾಳ?
ಬರ್ತಾಳೆ.
ಆಕನ ಸಜೆಸ್ಟ್ ಮಾಡ್ಯಾಳಂತಲ್ಲ ಅವನು. ಅಂದ್ರೆ ನಮಗೆ ಬೇರೆ ಕೊಡ್ತಾರ ಸಪ್ರೇಟಾಗಿ. ನಾನು ನೆಕ್ಸ್ಟ್ ಇದಕ್ಕೆ ಅಲ್ಲೇ ಅಲ್ಲ, ನಾ ಯಾವ್ದಾರು ತಗೋ.
ಎಷ್ಟೇ ಇರ್ತೈತೆ ಯಾವ್ದನ ಇಲ್ಲೇನ ಹೋಗ್ಬೋದು ವಿಶೇಷ ಸ್ಕೂಲು, ನಾವು ತುಮಕೂರು ನಮ್ಮ ಎಲ್ಲಿನ ಹೋಗಿ ಬರ್ಬೋದು ಆಯ್ತಾ, ಇಲ್ಲೇ ಅಂತಲ್ಲ.
ಹಾಂ, ಹಿಂಗನ ಸಿಸ್ಟಮ್. ಈಗ ನಾವು ಮಾತಾಡೋದಕ್ಕಿಂತ ಜಾಸ್ತಿ ಇಲ್ಲಿ ಕಾಯಿ ಕುಯ್ ಅನ್ನತ್ತಲ್ಲ ಎಲ್ಲ, ಇದು ಜಾಸ್ತಿ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತದ ಅದು. ಚಟ ಸುಮಾರು ಅಂದ್ರೆ ನಾವು ಮಾತಾಡಿದೇನೋ ಜಾಸ್ತಿ ಫೋಕಸ್ ಆಗಿರಲ್ಲ, ಇದೆಲ್ಲ ಹೊರಗಿಂದ ಇದೇ ಕೇಳಿದ್ರೆ ನೋಡಿ ಬೇಕಾರೆ ರೂಢಿ ಅಷ್ಟು ತೋರಿಸ್ ತಡಿ ಮುಗಿಸ್ತಾನೆ. ಎಲ್ಲ ಒಂದು ರೌಂಡ್ ಐತಿ ಅಕ್ಕನ ಝೂಮ್.
ನಾವಿವತ್ತು ಅಂಧರ ಮತ್ತು ಮೂಕರ ಶಾಲೆಗೆ ಒಂದು ವಿಸಿಟ್ ಇತ್ತು ನಮ್ಮ ಸೀನಿಯರ್ಸ್ದು. ನಾವು ಖಾಲಿ ಕುಂತು ಏನು ಮಾಡೋದು ಅಂಥೇಳಿ ಅವ್ರ ಜೊತೆ ರೆಡಿಯಾಗಿ ಹೊಂಟ್ಬಿಟ್ಟೆ ರೀ.
ಸೈಲೆಂಟ್ ಆಗಿ 2 ದಿನದಲ್ಲಿ ಏನಾಯ್ತು?
ತುರುವೇಕೆರೆಯಿಂದ KB cross bus ಹಿಡ್ಕೊಂಡು KB ಕ್ರಾಸ್ಗೆ ಇಳಿದು ಅಲ್ಲಿಂದ ಬಿ ಪಾಳ್ಯ ಯಾವ್ದು ಪ್ಲೇಸಸ್ ಬಗ್ಗೆ ಗೊತ್ತಿಲ್ಲ, ಅದನ್ನು ಪೋಸ್ಟ್.
ಫೋನ್ ಬಿತ್ತಾರೆ ಹೆಂಗೆ ಕೊಡ್ಸಂಗಿದ್ದೀರಿ ವಿಡಿಯೋ ಮಾಡ್ಕೊಂಡು. ನಾವು ಎಲ್ಲಿಗೆ ಹೊಂಟಿವಿ?
ನಾವು ಶ್ರವಣ ದೋಷವುಳ್ಳ ಮತ್ತು ಮೂಕ ವಿದ್ಯಾರ್ಥಿಗಳ ಶಾಲೆಗೆ ಭೇಟಿಯನ್ನು ನೀಡಲು ಹೊರಟಿದ್ದೇವೆ. ಏಕೆಂದರೆ ನಾವು B.Ed fourth ಸೆಮಿಸ್ಟರಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವುದರಿಂದ ಆ ಮಕ್ಕಳ ರಿಸರ್ಚನ್ನು ನಮಗೆ ನೀಡಿರುತ್ತಾರೆ.
ಎಲ್ಲ ಫೋರ್ತ್ ಸೆಮ್ B.Ed ವಿದ್ಯಾರ್ಥಿಗಳಿಗೂ ಕೂಡ ಇದು ಕಡ್ಡಾಯವಾಗಿರುತ್ತೆ. ದಯವಿಟ್ಟು.
ಮತ್ತೆ ಸಿಗ್ತೀನಿ, ಬಾಯ್.